ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯಲ್ಲಿ ಅಧ್ಯಾಯ ಹದಿನೈದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಇದರಲ್ಲಿ ಹದಿನೈದು ಪಾಯಿಂಟ್ ಮೂರನೇ ಅಭ್ಯಾಸದಲ್ಲಿ ಪ್ರಶ್ನೆ ಎರಡನ್ನು ನೋಡೋಣ. ಏನು ಕೊಟ್ಟಿದ್ದಾರೆ ಇಲ್ಲಿ? ಆರು ಸೆಂಟಿಮೀಟರ್, ಎಂಟು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ತ್ರಿಜ್ಯಗಳನ್ನು ಹೊಂದಿರುವ ಲೋಹದ ಮೂರು ಗೋಳಗಳನ್ನು ಕರಗಿಸಿ ಒಂದು ದೊಡ್ಡ ಗೋಳವನ್ನು ಮಾಡಿದೆ. ಹೀಗೆ ಉಂಟಾದ ಹೊಸದಾಗಿರ್ತಕ್ಕಂಥ ಅಥವಾ ನವೀನ ಗೋಳದ ತ್ರಿಜ್ಯವನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನಮ್ಮದು ಫಸ್ಟ್ನೇ ಗೋಳವನ್ನು ತಗೊಂಡ್ರೆ ಇದು ಫಸ್ಟ್ನೇ ಗೋಳ ಅಂತ ಇಟ್ಕೊಳ್ಳೋಣ. ಇದನ್ನು ತ್ರಿಜ್ಯವನ್ನು ಆರ್ ಒನ್ ಅಂತ ಇಟ್ಕೊಳ್ಳೋಣ. ಇದು ಎಷ್ಟು ಸೆಂಟಿಮೀಟರ್ ಇರ್ತಕ್ಕಂಥದ್ದು? ಆರು ಸೆಂಟಿಮೀಟ್ರ್ ಇದೆ. ಹಾಗೆಯೇ ಈ ಎರಡನೇ ತ್ರಿಜ್ಯವನ್ನು ತಗೊಂಡ್ರೆ ಇದು ಎರಡು ಎರಡನೇ ಗೋಳ ಆರ್ ಟು ಎಷ್ಟು ಸೆಂಟಿಮೀಟ್ರ್ ಇದೆ? Is equal to ಎಂಟು ಸೆಂಟಿಮೀಟ್ರ್ ಇದೆ. ಹಾಗೆಯೇ ಮೂರನೇ ತಗೊಂಡ್ರೆ ಇದರ ತ್ರಿಜ್ಯ ಇರ್ತಕ್ಕಂಥದ್ದು ಆರ್ ತ್ರೀ ಹತ್ತು ಸೆಂಟಿಮೀಟ್ರ್ ಇರ್ತಕ್ಕಂಥದ್ದು. ಹಾಗೆಯೇ ಈ ಮೂರು ಸೇರಿಸಿ ಆಗಿರ್ತಕ್ಕಂಥ ತ್ರಿಜ್ಯ ಏನಿದೆಯೋ ಇದನ್ನು ಕ್ಯಾಪಿಟಲ್ ಆರ್ ಅಂತ ಇಟ್ಕೊಳ್ಳೋಣ. ಇದರ ತ್ರಿಜ್ಯವನ್ನು ಕಂಡುಹಿಡಿಬೇಕು. ಅಂದರೆ ಮೊದಲನೇ ಗೋಳ ಪ್ಲಸ್ ಎರಡನೇ ಗೋಳ ಪ್ಲಸ್ ಮೂರನೇ ಗೋಳ, ಈ ಮೂರು ಗೋಳ ಸೇರಿಬಿಟ್ಟು ಒಂದು ದೊಡ್ಡದಾಗಿರ್ತಕ್ಕಂಥ ಗೋಳವನ್ನು ನಿರ್ಮಾಣ ಮಾಡಿದ್ದೀವಿ. ಈಗ ಈ ಗೋಳದ ತ್ರಿಜ್ಯವನ್ನು ಕಂಡುಹಿಡಿಬೇಕು ಅಂದರೆ ಈ ಮೂರು ಗೋಳಗಳ ಘನಫಲ ಏನಿದೆಯೋ ಈ ಮೂರು ಗೋಳಗಳ ಘನಫಲ ಸೇರಿಬಿಟ್ಟು ದೊಡ್ಡದಾಗಿರ್ತಕ್ಕಂಥ ಗೋಳದ ಘನಫಲಕ್ಕೆ ಸಮನಾಗಿರ್ತಕ್ಕಂಥದ್ದು. ಅಂದರೆ ಇಲ್ಲಿ ಘನಫಲ ಪ್ಲಸ್ ಘನಫಲ ಪ್ಲಸ್ ಘನಫಲ ಅಂದರೆ R one, R two, R three ಈ ಮೂರು ತ್ರಿಜ್ಯಗಳ ಘನಫಲಗಳನ್ನು ಸೇರಿಸಿಬಿಟ್ಟು ಮಾಡಿರ್ತಕ್ಕಂಥದ್ದು. ಒಂದೊಂದನ್ನೇ ನೋಡ್ಕೊಳ್ತಾ ಹೋಗೋಣ. ಮೂರು ಗೋಳಗಳನ್ನು ಕರಗಿಸಿ ಒಂದು ದೊಡ್ಡದಾದ ಹೊಸ ಗೋಳವನ್ನು ಮಾಡಿದೆ. ಅಲ್ಲಿಗೆ ನಮ್ಮದು ಮೊದಲನೇ ಗೋಳದ ಘನಫಲ ಅಂದರೆ ಹೊಸ ಗೋಳದ ಘನಫಲವನ್ನು ತಗೊಳ್ಳೋದಾದರೆ ಹೊಸ ಗೋಳದ ಘನಫಲ is equal to ಮೊದಲನೇ ಗೋಳದ ಘನಫಲ ಪ್ಲಸ್ ಎರಡನೇ ಗೋಳದ ಘನಫಲ ಪ್ಲಸ್ ಮೂರನೇ ಗೋಳದ ಮೂರನೇ ಗೋಳದ ಘನಫಲ. ಅಲ್ಲಿಗೆ ನಮಗೆ ಮೂರರದ್ದು ಕೂಡ ಘನಫಲದ ಸೂತ್ರ ನಿಮಗೆ ಗೊತ್ತಿದೆ. ಘನಫಲದ ಸೂತ್ರವನ್ನು, ಗೋಳದ ಘನಫಲದ ಸೂತ್ರ ಏನಿದೆ ನಮ್ಮದು? ಗೋಳದ ಘನಫಲ V is equal to four by three pi R cube. ಅದನ್ನೇ ಇಲ್ಲಿ ಕೆಳಗಡೆ ಇರ್ತಕ್ಕಂಥ ಒಂದು, ಎರಡು, ಮೂರು, ನಾಲ್ಕನೇ ಗೋಳಕ್ಕೆ ಹಾಕ್ತಾ ಹೋಗೋಣ. ಏನಾಗುತ್ತೆ? ಫಸ್ಟ್ನೇದು four by three pi R one cube, four by three pi R two cube plus four by three R three cube is equal to four by three pi R cube. ಈಗ ಒಂದೊಂದೇ ಬೆಲೆಗಳನ್ನು ಹಾಕ್ತಾ ಹೋದರೆ ಇಲ್ಲಿ ಒಂದು ಕೆಲಸ ಮಾಡ್ಬೋದು. Four by three pi into R one cube, R two cube, R three cube is equal to four by three capital R cube. ಯಾಕೆ ಅಂತಂದು ಹೇಳಿದರೆ ಅದು ಪೂರ್ತಿ ಕಾಮನ್ ತೆಗೆಯೋದಕ್ಕೆ ನಮಗೆ ಬರುತ್ತೆ. ಆದ್ದರಿಂದ ಇದನ್ನೇನು ಮಾಡೋಣ, four by three pi four by three pi cancel ಮಾಡಿಬಿಡೋಣ. ಉಳಿತಕ್ಕಂಥದ್ದು ಏನು ಉಳೀತು ನಮಗೆ? R one cube. R one ಕ್ಯೂಬಿನ ಬೆಲೆ ಎಷ್ಟಿದೆ ನಮ್ಮದು? ಸಿಕ್ಸ್ ಕ್ಯೂಬ್ ಪ್ಲಸ್ ಆರ್ ಟೂದು ಏಯ್ಟ್ ಕ್ಯೂಬ್, ಆರ್ ತ್ರೀದು ten cube is equal to ಉಳಿದಿರ್ತಕ್ಕಂಥದ್ದು R cube ಬೆಲೆ. ಅಲ್ಲಿಗೆ R cube, eight cube, ten cube ಇದಷ್ಟನ್ನು ತಗೊಂಡ್ರೆ ಆರ್ ಕ್ಯೂಬ್ ಅಂದರೆ ಆರು ಆರ್ಲೆ ಮೂವತ್ತಾರು, ಮೂವತ್ತಾರು ಆರ್ಲೆ ಇನ್ನೂರ ಹದಿನಾರು ಪ್ಲಸ್ ಎಂಟು ಎಂಟ್ಲೆ ಅರವತ್ತ್ನಾಲ್ಕು, ಅರವತ್ತ್ನಾಲ್ಕು ಎಂಟ್ಲೆ ಐನೂರ ಹನ್ನೆರಡು ಪ್ಲಸ್ ಹತ್ತತ್ಲೆ ನೂರು, ನೂರತ್ಲೆ ಸಾವಿರ is equal to R cube. ಅದಷ್ಟನ್ನು ಸೇರಿಸ್ಬಿಟ್ರೆ ನಮಗೇನು ಸಿಗುತ್ತೆ? ಆರು ಎರಡು ಎಂಟು, ಹಾಗೆಯೇ ಒಂದು ಒಂದು ಎರಡು, ಐದು ಎರಡು ಏಳು. ಅಲ್ಲಿಗೆ ಸಾರಿ ಎಷ್ಟಿದೆ ನಮ್ಮದು? ಆರು ಎರಡು ಎಂಟು, ಒಂದು ಒಂದು ಎರಡು, ಹಾಗೆಯೇ ಐದು ಎರಡು ಏಳು ಇಲ್ಲೊಂದಿದೆ. ಅಲ್ಲಿಗೆ is equal to R cube ಸಾವಿರದ ಏಳ್ನೂರ ಇಪ್ಪತ್ತೆಂಟು ಆಯಿತು. ಸಾವಿರದ ಏಳ್ನೂರ ಇಪ್ಪತ್ತೆಂಟನ್ನು ಅಪವರ್ತನ ಬೇಕಾದರೆ ತಗೊಳ್ಳೋಣ. ಅಲ್ಲಿಗೆ ಎರಡೆಂಟ್ಲೆ ಎರಡು ಆರ್ಲೆ ಎರಡು ನಾಲ್ಕಲೆ ಎರಡು ನಾಲ್ಕಲೆ ಎರಡು ಮೂರಲೆ ಎರಡು ಎರಡಲೆ ಎರಡು ಎರಡಲೆ ಎರಡು ಒಂದಲೆ ಎರಡು ಆರ್ಲೆ ಎರಡು ಒಂದಲೆ ಝೀರೋ ಎರಡು ಎಂಟ್ಲೆ ಎರಡು ಐದಲೆ ಎರಡು ನಾಲ್ಕಲೆ. ನೆಕ್ಸ್ಟು ಎರಡು ಎರಡಲೆ ಎರಡು ಏಳಲೆ ಮೂರು ಮೂರು ಮೂರಲೆ ಮೂರು ಒಂಬತ್ತಲೆ ಮೂರು ಮೂರಲೆ, ನೆಕ್ಸ್ಟ್ ಮೂರ ಒಂದಲೆ. ಈಗ ನೋಡಿ, ಎರಡು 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 ಈ ಥರ ಇದೆ. ಇದನ್ನ ಏನು ಮಾಡ್ಬಿಡೋಣ ಅಂದರೆ ಎರಡು ಇಂಟು ಎರಡು ಇಂಟು ಮೂರು, ಎರಡು ಇಂಟು ಎರಡು ಇಂಟು ಮೂರು, ಎರಡು ಇಂಟು ಎರಡು ಇಂಟು ಮೂರು is equal to R cube. ಅಂದರೆ ಮೂರು ಮೂರು ಅಂತಲೂ ಮಾಡ್ಕೋಬೋದು. ಈ ಮೂರನ್ನು ಒಂದು, ಈ ಮೂರನ್ನು ಒಂದು, ಈ ಮೂರನ್ನು ಒಂದು ಮಾಡ್ಕೋಬೋದು. ನಾನು ಡೈರೆಕ್ಟಾಗಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಎರಡೆರಡನೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಎರಡೆರಡನೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಎರಡೆರಡನೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಆರು ಕ್ಯೂಬ್. ಇಲ್ಲಿ ಬೇಸ್ ಒಂದೇ ಇರೋದ್ರಿಂದ, ಆಧಾರ ಸಂಖ್ಯೆ ಒಂದೇ ಇರೋದ್ರಿಂದ ಹನ್ನೆರಡರ ಘಾತ one plus one plus one is equal to R cube. ಅಲ್ಲಿಗೆ ಹನ್ನೆರಡರ ಘಾತ ಮೂರು R cube, cube cube cancel ಆದರೆ ಆರ್ is equal to ಹನ್ನೆರಡು ಸೆಂಟಿಮೀಟರ್. ಅಂದರೆ ಹೊಸ ಗೋಳದ ತ್ರಿಜ್ಯ ಆರ್ is equal to ಹನ್ನೆರಡು ಸೆಂಟಿಮೀಟರ್. ಈ ಥರನಾದರೂ ಮಾಡ್ಬೋದು, ಇಲ್ಲ ಮೂರನ್ನು ಸೇರಿಸ್ಕೊಂಡು ಕ್ಯೂಬ್ ಮಾಡ್ಕೊಂಡಾದ್ರೂ ಕೂಡ ಮಾಡ್ಬೋದು. ಯಾವ್ದಾದ್ರೂ ಕೂಡ ಒಂದೇ ಒಂದೇ ಬೆಲೆ ಬರುತ್ತೆ, ಬೇರೆ ಬೇರೆ ಏನು ಬೆಲೆ ಬರೋದಿಲ್ಲ. ಈಸಿ ಇದೆ. ಪೂರ್ತಿ ಘನಫಲವನ್ನು ಸೂತ್ರವನ್ನು ಸರಿಯಾಗಿ ನೆನಪಿಟ್ಕೊಳ್ಳಿ, ಅದರಿಂದ ಪೂರ್ತಿಯಾಗಿ ನಿಮಗೆ ಈಸಿ ಆಗುತ್ತೆ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಎಂದೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.